ಮಂದಿರದಲ್ಲಿ ಮಾರ್ಚ್ ಒಂಬತ್ತರಂದು ಹಿಂದುಸ್ತಾನಿ ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಗಿನ್ನಿಸ್ ದಾಖಲೆ ಮಾಡಿದಂತಹ ಪ್ರಸನ್ನಗುಡಿ ಪಂಡಿತ್ ಅವರ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಲಿದೆ. ಎರಡ್ ಸಾವಿರದ ಎಂಟರಲ್ಲಿ ಇಪ್ಪತ್ತಾರು ಗಂಟೆ ಹಿಂದೂಸ್ತಾನಿ ಸಂಗೀತ ಗಾಯನ ಹೇಳುವ ಮೂಲಕ ರಾಜ್ಯದ ಗಮನ ಸೆಳೆದಿದ್ರು ಇವರು. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಾಸ್ಕರ್ ಜಿ ಕಾಮತ್ ಮಾಹಿತಿ ಕೊಟ್ಟರು.
ಅಂತ ವ್ಯಕ್ತಿ ಸುಮಾರು ಎಂಟು ಒಂಬತ್ತು ವರ್ಷದಿಂದ ಒಂದ್ಸಲ ನಾವು ಅವ್ರನ್ನ ಕರೆಸಿದ್ವಿ. ಇದೇ ಭಾನುವಾರ ಸಂಜೆ ಕುವೆಂಪು ರಂಗಮಂದಿರದಲ್ಲಿ ಅವರ ಹಿಂದೂಸ್ತಾನಿ ಸಂಗೀತ ಜೊತೆಗೆ ಭಾವಗೀತೆ ಮತ್ತು ಭಕ್ತಿಗೀತೆ ಈ ತರದ ಒಂದು ದಾಸರ ಪದಗಳ ಪ್ರತಿ ಮೀಟಿಂಗ್ನಲ್ಲಿ ಪ್ರತಿ ಸಲ ಹೇಳ್ದಂಗೆ ಹೆಚ್ಚಿನ ಒಂದು ಪಬ್ಲಿಸಿಟಿ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪುನರಪಿ ಕೇಳ್ಕೊಳ್ಳೋದಷ್ಟೇ. ಅವರ ವಿಚಾರವಾಗಿ ತಮಗೆ ಒಂದು ನೋಟ್ ಕೊಟ್ಟಿದ್ದಾರೆ. ಮಾಧವ ಗುಡಿ ಅನ್ನೋರು ತಮಗೆಲ್ಲ ತಿಳಿದಂತೆ ಭೀಮಸೇನ್ ಜೋಶಿಯವರ ಪಟ್ಟ ಶಿಷ್ಯರಾಗಿದ್ದರು. ಭೀಮಸೇನ್ ಜೋಶಿ ಅವರ ಕಾರ್ಯಕ್ರಮ ಎಲ್ಲಾದರೂ ಹೆಚ್ಚು ಕಡಿಮೆ ಆದ್ರೆ ಮಾಧವ ಗುಡಿಯವರ ಹತ್ರ ಮಾಡಿಸ್ತಿದ್ರಂತೆ, ನಾವು ಕೇಳಿದ್ದ ವಿಷಯ ಅಷ್ಟೇ. ಅವರ ಮಗ ಇವರು ಪ್ರಸನ್ನ ಮಾಧವ ಗುಡಿ, ಇವರು ಸಹ ಎರಡು ಸಲ ಗಿನ್ನಿಸ್ ವಿಶ್ವ ದಾಖಲೆಯನ್ನ ಮಾಡಿರ್ತಾರೆ ಸಂಗೀತದಲ್ಲಿ. ಅಂಥವರ ಒಂದು ಸಂಗೀತ ಕಚೇರಿ ಇರೋದ್ರಿಂದ ತಾವೆಲ್ಲ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ತಾವು ಎಲ್ಲ ಆ ದಿವಸ ಬರಬೇಕು ಅಂತೇಳಿ ಸಂಸ್ಥೆಯ ಪರವಾಗಿ ಕೇಳ್ಕೊಳ್ತೇನೆ.
ಗುರುತಿಸಿ ನಾವು ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ಈ ಒಂದು ಶಿವಮೊಗ್ಗದ ಜನತೆಗೆ ಹಾಗೂ ಕಲಾ ರಸಿಕರಿಗೆ ಕೊಡ್ತಾ ಬಂದಿದ್ದೇವೆ. ಸೊ ಅದೇ ರೀತಿನೇ ಈಗ ನಾಡ್ದು ಒಂಬತ್ತನೇ ತಾರೀಕು ಈಗಾಗಲೇ ನಮ್ಮ ನಮ್ಮ ಸಂಸ್ಥೆ ಹಿಂದೆ ಒಂದ್ಸರಿ ಇದೇ ಶಿವಮೊಗ್ಗ ನಗರದಲ್ಲಿ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂತ.